ಮದುವೆಯ ಮುಂಚೆನೇ ಎಡವಿದ ಹೆಣ್ಣು, ಮುಂದೆ ಅದೇ ಹುಡುಗ ಗೆಳತಿಯ ವರನಾದಾಗ. ರಾಜಶ್ರೀ ಮೈಸೂರಿನ ಬೀದಿಯಲ್ಲಿ ತನ್ನ ಬಾಲ್ಯದ ಗೆಳತಿ ನೀಲಾಳನ್ನು ಅಕಸ್ಮಾತ್ತಾಗಿ ಭೇಟಿ ಆಗ್ತಾಳೆ. ನಾವಿಬ್ರು ಅಗಲಿ ಐದು ವರ್ಷಗಳೇ ಆಯ್ತಲ್ಲ, ಹೇಗಿದ್ದೀಯಾ ನೀನು? ನೀಲಾ ಅಚ್ಚರಿಯ ಧ್ವನಿಯಲ್ಲಿ ಕೇಳಿದ್ಲು. ನಾನು ಸೆಮಿನಾರ್ ಅಟೆಂಡ್ ಮಾಡಲು ಇಲ್ಲಿಗೆ ಬಂದಿದ್ದೆ, ಇಂದು ರಾತ್ರಿ ವಾಪಸ್ ಹೋಗಲೇಬೇಕು. ನಿನ್ನನ್ನು ಇಲ್ಲಿ ಕಂಡು ನನಗೆ ನಂಬಿಕೆಯೇ ಬರ್ತಾ ಇಲ್ಲ. ನಾವಿಬ್ರು ಹೀಗೆ ಭೇಟಿಯಾಗ್ತೀವಿ ಎಂದು ಖಂಡಿತ ಕನಸು ಮನಸ್ಸಿನಲ್ಲೂ ಎಣಿಸಿರಲಿಲ್ಲ. ರಾಜಶ್ರೀ ಆಶ್ಚರ್ಯಭರಿತ ಸ್ವರದಲ್ಲಿ ಹೇಳಿದ್ಲು. ನಿನ್ನೊಂದಿಗೆ ಇನ್ನೂ ಬಹಳಷ್ಟು ಮಾತನಾಡಬೇಕಿದೆ. ನಿನಗೆ ಅರ್ಜೆಂಟ್ ಕೆಲಸ ಏನೂ ಇಲ್ಲ ತಾನೆ? ಯಾವುದಾದ್ರೂ ಕಾಫಿ ಶಾಪ್ಗೆ ಹೋಗಿ ಕಾಫಿ ಕುಡಿಯುತ್ತಾ ಮಾತನಾಡೋಣ ಬಾ. ಬೇಡ ಬೇಡ ರಾಜಶ್ರೀ, ಇಲ್ಲಿಯೇ ಸಮೀಪದಲ್ಲಿಯೇ ನನ್ನ ಮನೆ ಇದೆ, ಅಲ್ಲಿಯೇ ಹೋಗಿ ಹರಟೆ ಹೊಡೆಯೋಣ. ಬಹಳ ವರ್ಷಗಳ ನಂತರ ಭೇಟಿಯಾಗಿದ್ದೇವೆ, ನೀಲಾ ತನ್ನ ಮನಸ್ಸಿನ ಮಾತು ಹೇಳಿದ್ಲು. ರಾಜಶ್ರೀ ನೀಲಾಳೊಂದಿಗೆ ಹರಟೆ ಹೊಡೆಯುವ ಅವಕಾಶ ತಪ್ಪಿಸಿಕೊಳ್ಳಲು ಸಿದ್ಧಳಿರಲಿಲ್ಲ. ಅವಳು ತನ್ನ ಅತ್ತೆಗೆ ಫೋನ್ ಮಾಡಿ ನಾನು ಸಂಜೆ ಹೊತ್ತಿಗೆ ವಾಪಸ್ ಬರ್ತೀನಿ ಎಂದು ಹೇಳಿದ್ಲು. ಅಷ್ಟರಲ್ಲಿಯೇ ನೀಲಾ ಆಟೋವೊಂದನ್ನು ನಿಲ್ಲಿಸಿದ್ಲು. ಮಾತು ಮಾತಿನಲ್ಲಿ ಮನೆ ಯಾವಾಗ ಬಂತು ಅಂತ ಗೊತ್ತೇ ಆಗಲಿಲ್ಲ. ವಾ ನೀಲಾ, ನೀನು ಮೈಸೂರಿನಲ್ಲೇ ಫ್ಲ್ಯಾಟ್ ತಗೊಂಡೆ ಅನ್ನು. ಇಲ್ಲ ಇಲ್ಲ, ಇದು ಬಾಡಿಗೆ ಫ್ಲ್ಯಾಟ್. ಮೂರನೇ ಮಹಡಿಯಲ್ಲಿ ನೀಲಾಳ ಪುಟ್ಟದಾದ ಫ್ಲ್ಯಾಟ್ ನೋಡಿ ರಾಜಶ್ರೀ ಬಹಳ ಖುಷಿಗೊಂಡ್ಲು. ಕೋಣೆಯನ್ನು ಅಂದವಾಗಿ ಅಲಂಕರಿಸಲಾಗಿತ್ತು. ನೀಲಾ ಆರಂಭದಿಂದಲೇ ರಿಸರ್ವ್ ಮೈಂಡೆಡ್, ಆದರೆ ರಾಜಶ್ರೀ ಬಿಂದಾಸ್ ಪ್ರವೃತ್ತಿಯವಳು. ಪ್ರಾಥಮಿಕ ಶಾಲೆಯಿಂದ ಹಿಡಿದು ಕಾಲೇಜಿನ ತನಕ ಇಬ್ಬರ ಸ್ನೇಹ ಉತ್ತುಂಗ ತಲುಪಿತು. ರಾಜಶ್ರೀಗೆ ಹುಬ್ಬಳ್ಳಿಯ ಮೆಡಿಕಲ್ ಕಾಲೇಜಿನಲ್ಲಿ ಸೀಟು ಸಿಕ್ಕಿತ್ತು ಹಾಗೂ ನೀಲಾ ಮೈಸೂರಿಗೆ ಹೊರಟು ಹೋದ್ಲು. ಆರಂಭದಲ್ಲಿ ಇಬ್ಬರು ಗೆಳತಿಯರು ಪತ್ರ ಹಾಗೂ ಫೋನ್ ಮುಖಾಂತರ ಸಂಪರ್ಕದಲ್ಲಿದ್ದರು. ಆ ಬಳಿಕ ಇಬ್ಬರು ಅದೆಷ್ಟು ವ್ಯಸ್ತರಾಗಿ ಬಿಟ್ಟರೆಂದರೆ ಹಲವಾರು ವರ್ಷಗಳ ಬಳಿಕ ಹಿಂದೆ ಭೇಟಿಯಾಗಿದ್ರು. ಮನೆ ತಲುಪ್ತಾ ಇದ್ದಂತೆ ರಾಜಶ್ರೀ ತನ್ನ ಕೆರಿಯರ್ ಹಾಗೂ ಮದುವೆ ನಿಶ್ಚಯ ಆಗುವ ಬಗ್ಗೆ ಎಲ್ಲ ಮಾಹಿತಿ ನೀಡಿದ್ಲು. ಆದರೆ ನೀಲಾ ಮಾತ್ರ ಇಂತಹ ಪ್ರಶ್ನೆಗಳ ಉತ್ತರದಿಂದ ದೂರ ದೂರ ಇರಲು ಪ್ರಯತ್ನಿಸ್ತಾ ಇದ್ಲು. ರಾಜಶ್ರೀ ಸೋಫಾದ ಮೇಲೆ ಕೂರ್ತಾ ಇದ್ದಂತೆ ಉತ್ಸಾಹದಿಂದ ಕೇಳಿದ್ಲು, ನೀಲಾ, ನೀನು ಈವರೆಗೂ ಮದುವೆಯ ಬಗ್ಗೆ ಏನಾದರೂ ಯೋಚಿಸಿದ್ಯೋ ಅಥವಾ ಇಲ್ವೇ? ಇಲ್ಲ, ಯೋಚಿಸಿಲ್ಲ ಎಂದು ಹೇಳಿದ ಆಕೆ, ನೀನು ಕುಳಿತುಕೋ, ಟೀ ತೆಗೆದುಕೊಂಡು ಬರ್ತೀನಿ ಎಂದು ಒಳಹೋದ್ಲು. ರಾಜಶ್ರೀ ನೀಲಾಳ ಮನೆಯನ್ನು ಅವಲೋಕಿಸತೊಡಗಿದ್ಲು. ಡ್ರಾಯಿಂಗ್ ರೂಮನ್ನು ಅಂದವಾಗಿ ಅಲಂಕರಿಸಲಾಗಿತ್ತು. ಅಲ್ಲಿಂದ ಬೆಡ್ರೂಮ್ನ ಕಡೆಗೆ ಹೋದ್ಲು. ಆ ಪುಟ್ಟ ರೂಮನ್ನು ಕೂಡ ಅಷ್ಟೇ ನೀಟಾಗಿ ಅಲಂಕರಿಸಲಾಗಿತ್ತು. ಅವಳಿಗೆ ಬಹಳ ಹಿತಕರ ಎನಿಸಿತು. ಅವಳು ಅಲ್ಲಿಯೇ ಆರಾಮವಾಗಿ ಕುಳಿತಳು. ನೀಲಾ, ನನಗೆ ಏನಾದರೂ ತಿನ್ನಲು ತೆಗೆದುಕೊಂಡು ಬಾ, ರಾಜಶ್ರೀ ಕೂತಲ್ಲಿಂದಲೇ ಕೂಗಿದ್ಲು. ನೀಲಾ ನಕ್ಲು. ಅವಳಿಗಾಗಿ ಸ್ಯಾಂಡ್ವಿಚ್ ತಯಾರಿಸ್ತಾ ಇದ್ಲು. ಅವಳು ಅಲ್ಲಿಂದಲೇ ಕೂಗಿ ಹೇಳಿದ್ಲು, ರಾಜಶ್ರೀ, ನೀನು ಮೈಸೂರಿನಲ್ಲಿ ಇನ್ನೂ ಎಷ್ಟು ದಿನ ಇರ್ತೀಯ? ಇಂದು ರಾತ್ರಿಯೇ ನಾನು ರೈಲಿಗೆ ಹೊರಡಬೇಕು, ರಿಸರ್ವೇಷನ್ ಕೂಡ ಆಗಿದೆ. ಇನ್ನು ಕೆಲವು ದಿನ ನೀನು ಇಲ್ಲಿಯೇ ಯಾಕಿರಬಾರ್ದು? ಇಲ್ಲ ನೀಲಾ, ಬಹಳ ಒತ್ತಾಯಿಸಿದಾಗ ಅಮ್ಮ ನನಗೆ ಈ ಸೆಮಿನಾರ್ ಅಟೆಂಡ್ ಮಾಡಲು ಒಪ್ಪಿಗೆ ಕೊಟ್ಟಿದ್ದಾರೆ. ನಾಳೆ ಹುಡುಗನ ಮನೆಯವರು ನನ್ನನ್ನು ನೋಡಲು ಬರ್ತಾ ಇದ್ದಾರೆ, ರಾಜಶ್ರೀ ಖುಷಿಯಿಂದಲೇ ಹೇಳಿದ್ಲು. ರಾಜಶ್ರೀ, ನೀನು ಅರೇಂಜ್ ಮ್ಯಾರೇಜ್ ಮಾಡ್ಕೋತೀಯ? ನನಗೆ ನಂಬಿಕೆನೇ ಬರ್ತಾ ಇಲ್ಲ, ನೀಲಾ ನಗುತ್ತಲೇ ಕೇಳಿದ್ಲು. ಸಂತೋಷ್ ಒಳ್ಳೆಯ ಹುಡುಗ, ಹ್ಯಾಂಡ್ಸಮ್ ಕೂಡ ಆಗಿದ್ದಾನೆ.
ಅವನ ಫೋಟೋ ನೋಡ್ತೀಯಾ ಎಂದ ರಾಜಶ್ರೀ ನಂತರ ಕುತೂಹಲದಿಂದ ನೀಲಾಳ ಡೈರಿಯೊಂದನ್ನು ಎತ್ತಿಕೊಳ್ಳುತ್ತಾ ಕೇಳಿದ್ಲು, ನಿನಗೆ ಈಗಲೂ ಡೈರಿ ಬರೆಯಲು ಸಮಯ ಸಿಗುತ್ತೆ ಅನ್ನು ಎಂದು ಹೇಳ್ತಾ ಇರುವಂತೆಯೇ ಡೈರಿಯಿಂದ ಕೆಲವು ಫೋಟೋಗಳು ಕೆಳಗೆ ಬಿತ್ತು. ರಾಜಶ್ರೀ ಆ ಚಿತ್ರಗಳನ್ನು ಕೈಗೆತ್ತಿಕೊಂಡು ಗಮನವಿಟ್ಟು ನೋಡತೊಡಗಿದ್ಲು. ನೀಲಾ ಆ ಚಿತ್ರದಲ್ಲಿ ಯಾರೋ ಒಬ್ಬ ಪುರುಷನೊಂದಿಗೆ ಇದ್ಲು. ಅತ್ಯಂತ ಆತ್ಮೀಯ ಕ್ಷಣದ ಆ ಚಿತ್ರಗಳು ಆ ವ್ಯಕ್ತಿಯ ಜೊತೆಗೆ ಆಕೆಗೆ ಅದೆಷ್ಟು ನಿಕಟ ಸಂಬಂಧವಿತ್ತು ಎಂಬುದು ಸ್ಪಷ್ಟವಾಯಿತು. ರಾಜಶ್ರೀ ಮತ್ತೆ ಮತ್ತೆ ಆ ಚಿತ್ರಗಳನ್ನೇ ನೋಡ್ತಾ ಇದ್ಲು. ಅವಳ ಮುಖಭಾವ ಬದಲಾಗುತ್ತಾ ಹೋಯಿತು. ಆ ಕೋಣೆ ಸುತ್ತುತ್ತಿರುವಂತೆ ಭಾಸವಾಯಿತು. ಅಷ್ಟರಲ್ಲಿಯೇ ನೀಲಾ ಒಳಗೆ ಬಂದ್ಲು. ಅವಳು ಟ್ರೇ ಕೆಳಗಿಟ್ಟು ರಾಜಶ್ರೀಯ ಕೈಯಿಂದ ಫೋಟೋಗಳನ್ನು ಗಡಿಬಿಡಿಯಿಂದ ಕಿತ್ತುಕೊಳ್ಳುವ ರೀತಿಯಲ್ಲಿ ತೆಗೆದುಕೊಂಡ್ಲು. ರಾಜಶ್ರೀ ಅಚ್ಚರಿಯಿಂದ ಕೇಳಿದ್ಲು, ನೀಲಾ ಏನ್ ವಿಷಯ? ನೀಲಾ ಅವಳ ಕಣ್ತಪ್ಪಿಸಿ ವಿಷಯ ಬದಲಾಯಿಸಲು ಪ್ರಯತ್ನಿಸಿದ್ಲು. ಆದರೆ ಅದರಲ್ಲಿ ಯಶಸ್ವಿಯಾಗಲಿಲ್ಲ. ರಾಜಶ್ರೀ ಸ್ವಲ್ಪ ಕಠೋರ ಶಬ್ದಗಳಲ್ಲಿಯೇ ಕೇಳಿದಾಗ ನೀಲಾಳ ಕಣ್ಣು ತುಂಬಿ ಬಂತು. ನಂತರ ಅವಳು ಹೇಳಿದ ವಿಷಯ ಕೇಳಿ ರಾಜಶ್ರೀಗೆ ಕಾಲ ಕೆಳಗಿನ ನೆಲವೇ ಕುಸಿದಂತೆ ಭಾಸವಾಯಿತು. ನಾಲ್ಕು ವರ್ಷಗಳ ಹಿಂದೆ ನೀಲಾ ಮೈಸೂರಿಗೆ ಬಂದಾಗ ಅವಳಿಗೆ ಕುಮಾರ್ನ ಪರಿಚಯವಾಯಿತು. ಇಬ್ಬರೂ ಆಗ ಉದ್ಯೋಗಕ್ಕಾಗಿ ಬಹಳ ಸಂಘರ್ಷ ನಡೆಸಿದ್ರು. ಕಾಲ್ ಸೆಂಟರ್ನ ಒಂದು ಇಂಟರ್ವ್ಯೂ ಸಂದರ್ಭದಲ್ಲಿ ಆದ ಭೇಟಿ ನಂತರ ಸ್ನೇಹದಲ್ಲಿ ಪರಿವರ್ತನೆಗೊಂಡಿತ್ತು. ನೀಲಾಳಿಗೆ ನೌಕರಿಯ ಅಗತ್ಯವಿತ್ತು. ಆದರೆ ದುಬಾರಿ ಬಾಡಿಗೆ ಕೊಡುವುದು ಮಾತ್ರ ಆಕೆಗೆ ಸಾಧ್ಯವಿರಲಿಲ್ಲ. ಯಾಕಂದ್ರೆ ಮನೆಗೆ ಎಷ್ಟು ಸಾಧ್ಯವೋ ಅಷ್ಟು ಹೆಚ್ಚು ಹಣ ಕೊಡುವ ಅಗತ್ಯವಿತ್ತು. ಸದ್ಯಕ್ಕೆ ಕಾಲ್ ಸೆಂಟರ್ನ ನೌಕರಿಯ ಆಫರನ್ನು ಒಪ್ಪಿಕೊಳ್ಳುವುದು, ನಂತರ ಒಳ್ಳೆಯ ನೌಕರಿ ಸಿಕ್ಕರೆ ಬಿಟ್ಟು ಬಿಡುವುದು ಎಂದು ಯೋಚಿಸಿ ಅವಳು ಕಾಲ್ ಸೆಂಟರ್ ನೌಕರಿ ಸೇರ್ಕೊಂಡ್ಳು. ಆಫೀಸ್ನಿಂದ ಕರೆದುಕೊಂಡು ಹೋಗಿ ಬಿಡಲು ವ್ಯಾನ್ ಬರ್ತಾ ಇತ್ತು. ಆದರೆ ಮನೆ ಮಾಲೀಕನಿಗೆ ಮಾತ್ರ ಹುಡುಗಿ ರಾತ್ರಿ ಹೊತ್ತು ಮನೆಯಿಂದ ಹೊರಗೆ ಹೋಗುವುದು ಇಷ್ಟವಿರಲಿಲ್ಲ. ಅತ್ತ ಕುಮಾರನಿಗೂ ಕೂಡ ಒಂದು ಒಳ್ಳೆಯ ನೌಕರಿ ಸಿಕ್ಕಿತು. ಅವನಿಗ ವಾಸಿಸಲು ಒಂದು ಮನೆ ಹುಡುಕ್ತಾ ಇದ್ದ. ಮೈಸೂರಿನಲ್ಲಿ ಸುತ್ತಾಡ್ತಾ ಇದ್ದಾಗ ಅವನೊಂದು ಫ್ಲಾಟನ್ನು ಬಾಡಿಗೆಗೆ ತೆಗೆದುಕೊಳ್ಳುವ ಬಗ್ಗೆ ನೀಲಾಳ ಮುಂದೆ ಪ್ರಸ್ತಾಪವಿಟ್ಟ. ಅವನ ಪ್ರಸ್ತಾಪ ಕೇಳಿ ಅವಳು ಒಮ್ಮೆಲೆ ಗಲಿಬಿಲಿಗೊಂಡ್ಳು. ಕುಮಾರ್ ಅವಳ ಮುಖಭಾವ ಅರಿತು ಹೇಳಿದ, ನೀಲಾ, ನೀನು ರಾತ್ರಿ ಎಂಟು ಗಂಟೆಗೆ ಹೊರಡ್ತೀಯ ಹಾಗೂ ಮುಂಜಾನೆ ಎಂಟು ಗಂಟೆಗೆ ಬರ್ತೀಯ. ನಾನು ಮುಂಜಾನೆ ಎಂಟು ಮೂವತ್ತಕ್ಕೆ ಹೊರಟು ರಾತ್ರಿ ಏಳು ಮೂವತ್ತಕ್ಕೆಲ್ಲ ಬಂದು ಬಿಡ್ತೀನಿ. ಮುಂಜಾನೆ ಉಪಹಾರದ ಜವಾಬ್ದಾರಿ ನನ್ನದು ಹಾಗೂ ರಾತ್ರಿ ಊಟದ ಜವಾಬ್ದಾರಿ ನಿನ್ನದು. ಈ ರೀತಿಯಾಗಿ ನಾವು ಜೊತೆಗಿದ್ದು ಕೂಡ ದೂರ ದೂರ ಇರ್ತೀವಿ. ನೀಲಾ ಯೋಚಿಸಲಾರಂಭಿಸಿದ್ಲು. ಸಂಸ್ಕಾರವಂತ ಮನೆತನದ ಆಕೆಗೆ ಈ ಹೊಂದಾಣಿಕೆ ಸ್ವಲ್ಪ ಕಷ್ಟಕರ ಎನಿಸತೊಡಗಿತು. ಆದರೆ ಕುಮಾರನ ನಿಷ್ಕಳಂಕ ವರ್ತನೆ ಅವಳನ್ನು ಒಪ್ಪಿಸಲು ಸಾಧ್ಯವಾಯಿತು. ಇಬ್ಬರು ಪರಸ್ಪರ ಪ್ರಾಮಾಣಿಕತೆಯಿಂದ ಪರಸ್ಪರರಿಗೆ ಜೊತೆ ಕೊಡಲಾರಂಭಿಸಿದ್ರು. ಒಂದು ಗಂಟೆಯ ಸಮಯದಲ್ಲಿ ಇಬ್ಬರು ದಿನವಿಡೀ ನಡೆದ ಘಟನೆಯ ಬಗ್ಗೆ ಹೇಳಿಕೊಳ್ತಾ ಇದ್ರು. ಇಬ್ಬರ ಸ್ನೇಹ ಪರಸ್ಪರರ ಸುಖ ದುಃಖಗಳಲ್ಲಿ ನೆರವಾಗತೊಡಗಿತು. ನೀಲಾ ಆ ಎರಡು ಕೋಣೆಯ ಫ್ಲ್ಯಾಟನ್ನು ಚೆನ್ನಾಗಿ ಅಲಂಕರಿಸಿದ್ಲು. ಅವನಿಗೆ ಇಷ್ಟವಾಗುವ ಪರದೆಯನ್ನು ಹಾಕಿದ್ಲು.
ಅವನು ಅವಳಿಗೆ ಅಡುಗೆ ಕೋಣೆಯಲ್ಲಿ ಎಲ್ಲ ಬಗೆಯ ನೆರವನ್ನು ನೀಡ್ತಾ ಇದ್ದ. ಭಾನುವಾರದ ರಜೆ ದಿನದ ವ್ಯವಸ್ಥೆಯನ್ನು ಕೂಡ ತಾನೇ ಮಾಡಿಕೊಂಡಿದ್ದ. ದಿನವಿಡೀ ಇಬ್ರು ಅಲ್ಲಿ ಇಲ್ಲಿ ಸುತ್ತುತ್ತಿದ್ರು. ಸಂಜೆ ನೀಲ ಮನೆಗೆ ಬರುತ್ತಾ ಇದ್ದಂತೆ ಅವನು ತನ್ನ ಸ್ನೇಹಿತರ ಮನೆಗೆ ಹೊರಟು ಹೋಗ್ತಾ ಇದ್ದ. ಮನುಷ್ಯ ಸಂಬಂಧಗಳು ಬಹಳ ವಿಚಿತ್ರವಾಗಿರುತ್ತವೆ. ಅವು ಪರಸ್ಪರರ ಸಹಾಯಕ್ಕೆ ಯಾವಾಗ ಹೇಗೆ ಬರುತ್ತವೆ ಎಂಬುದೇ ಗೊತ್ತೇ ಆಗುವುದಿಲ್ಲ. ಕುಮಾರ್ ಹಾಗೂ ನೀಲ ಯಾವುದನ್ನು ಸ್ನೇಹ ಎಂದು ಭಾವಿಸಿದ್ದರೂ ಅದೀಗ ಪ್ರೇಮದಲ್ಲಿ ಬದಲಾಗಿತ್ತು. ನೀಲ ಒಮ್ಮೆಲೆ ನಿಂತು ಅವಳು ತನ್ನ ಉಸಿರನ್ನು ಬಿಗಿ ಹಿಡಿದು ರಾಜಶ್ರೀಗೆ ಹೇಳಿದ್ಲು. ಮಳೆ ಬರ್ತಲಿತ್ತು, ಗಾಳಿಯು ಜೋರಾಗಿ ಬೀಸ್ತಲಿತ್ತು. ಆಟೋ ಅಥವಾ ಟ್ಯಾಕ್ಸಿ ಸಿಗುವುದು ಹೆಚ್ಚು ಕಡಿಮೆ ಅಸಾಧ್ಯ ಎಂಬಂತಾಗಿತ್ತು. ಮಳೆ ನಿಂತ ಬಳಿಕ ಕುಮಾರ್ ತನ್ನ ಗೆಳೆಯನ ರೂಮಿಗೆ ಹೋಗುವವನಿದ್ದ. ಆದರೆ ಮಳೆ ನಿಲ್ಲುವ ಲಕ್ಷಣಗಳೇ ಗೋಚರಿಸ್ತಾ ಇರಲಿಲ್ಲ. ಬಹುಶಃ ಆ ಬಿರುಗಾಳಿ ಸಹಿತದ ಮಳೆಯಲ್ಲಿ ಕುಮಾರ್ ಹೇಗೋ ಹೊರಟು ಹೋಗ್ತಾ ಇದ್ದ. ನೀಲಾಳೆ ಅವನನ್ನು ತಡೆದ್ಲು. ಆದರೆ ಆ ರಾತ್ರಿ ತನ್ನ ಜೀವನದಲ್ಲಿ ದೊಡ್ಡ ಬಿರುಗಾಳಿಯನ್ನೇ ಎಬ್ಬಿಸಬಹುದು ಎಂದು ಆಕೆ ಕನಸು ಮನಸ್ಸಿನಲ್ಲಿಯೂ ಎಣಿಸಿರಲಿಲ್ಲ. ತೀವ್ರ ಚಳಿಗಾಲ ಇಬ್ಬರ ಮೈಮನಸ್ಸನ್ನು ನಡುಗಿಸಿ ಬಿಟ್ಟಿತ್ತು. ನೀಲಾ ಹಾಗೂ ಕುಮಾರ್ ಕತ್ತಲಲ್ಲಿ ಸುಮ್ಮನೆ ಕೂತು ಬಿಟ್ಟಿದ್ರು. ಯಾಕಂದ್ರೆ ವಿದ್ಯುತ್ ಕೂಡ ಹೋಗಿ ಆಗ್ಲೇ ಅದೆಷ್ಟೋ ಹೊತ್ತಾಗಿತ್ತು. ನೀಲಾಳಿಗೆ ಭಯ ಶುರುವಾಗಿ ಬಿಟ್ಟಿತ್ತು. ಕುಮಾರ್ ಅವಳ ಕೈ ಹಿಡಿದು ಧೈರ್ಯ ಹೇಳಿದ. ಅಷ್ಟರಲ್ಲಿಯೇ ಜೋರಾಗಿ ಗುಡುಗು ಸಿಡಿಲಿನ ಸದ್ದಾಯ್ತು. ನೀಲಾ ಒಮ್ಮೆಲೆ ಕುಮಾರನ ಹತ್ರ ಬಂದ್ಲು. ಅವರಿಗೆ ಪರಸ್ಪರರ ಉಸಿರಾಟದ ಹೊರತಾಗಿ ಬೇರೇನೂ ಸದ್ದು ಕೇಳಿಸ್ತಾ ಇರಲಿಲ್ಲ. ನೀಲಾಳ ಅಂತರ್ಮನಸ್ಸಿನಲ್ಲಿ ಹುದುಗಿಸಿಟ್ಟಿದ್ದ ಕುಮಾರನ ಬಗೆಗಿನ ಪ್ರೀತಿ ಸಮರ್ಪಣೆಯಲ್ಲಿ ಪರಿವರ್ತನೆಗೊಂಡಿತು. ಕುಮಾರ್ ಅವಳನ್ನು ಬಾಹುಗಳಲ್ಲಿ ಬಂದಿಯಾಗಿಸಿದ. ನೀಲಾ ಯಾವುದೇ ಪ್ರತಿರೋಧ ಒಡ್ಲಿಲ್ಲ. ಇಬ್ಬರು ತಮ್ಮ ಗಡಿರೇಖೆಯನ್ನು ಹೇಗೆ ಮೀರಿದರೆಂದರೆ ತುಂಬಿ ಹರಿತಾ ಇರುವ ನದಿಯೊಂದು ಸುಲಭವಾಗಿ ಕಟ್ಟೆಯೊಡೆದು ಹೊರಗೆ ಬಂದಂತೆ. ಬಿರುಗಾಳಿ ಮುಂಜಾನೆ ಹೊತ್ತಿಗೆ ನಿಂತಿತ್ತು. ಆದರೆ ಈ ಬಿರುಗಾಳಿ ನೀಲಾಳ ಜೀವನವನ್ನೇ ಬದಲಾಯಿಸಿಬಿಟ್ಟಿತ್ತು. ನೀಲಾ ಈ ಪ್ರೇಮವನ್ನೇ ಒಪ್ಕೊಂಡಿದ್ಲು. ಅವಳ ಈ ಪ್ರೇಮ ಬಳ್ಳಿಯಂತೆ ಹಾಗೆಯೇ ಬೆಳೆಯುತ್ತಾ ಹೋಯಿತು. ಆ ಬಳಿಕ ಯಾವುದೇ ಭಾನುವಾರ ಕುಮಾರ್ ತನ್ನ ಗೆಳೆಯರ ಮನೆಗಳಿಗೆ ಹೋಗಲೇ ಇಲ್ಲ. ನೀಲಾಳಿಗೆ ಕುಮಾರ್ನ ಪ್ರೀತಿಯ ಬಂಧನ ಸುರಕ್ಷತೆಯ ಅನುಭೂತಿ ನೀಡ್ತಲೇ ಇತ್ತು. ಒಂದಿನ ನೀಲಾ ಕುಮಾರನಿಗೆ ಹೇಳಿದ್ಲು, ನಾವು ಆದಷ್ಟು ಶೀಘ್ರ ಮದುವೆ ಮಾಡಿಕೊಳ್ಬೇಕು. ಕುಮಾರ್ ಅವಳ ಕೈಯನ್ನು ಮೃದುವಾಗಿ ಸ್ಪರ್ಶಿಸುತ್ತಾ, ನೀಲಾ, ನನ್ನ ಪ್ರೀತಿಯ ಮೇಲೆ ನಂಬಿಕೆ ಇಡು. ನಾನು ಈಗಲೇ ಮದುವೆಯ ಬಗ್ಗೆ ಮಾನಸಿಕವಾಗಿ ಸಿದ್ಧನಾಗಿಲ್ಲ. ಆದರೆ ಪ್ರಸ್ತುತ ನನಗೆ ನಿನ್ನ ಸಹಾಯ ಹಾಗೂ ಸಹಕಾರ ಎರಡೂ ಅತ್ಯವಕಾಶ ಎಂದಿದ್ದ. ಆಗ ಅವರಿಬ್ಬರ ನಡುವೆ ಬೆಸೆದುಕೊಂಡಿದ್ದ ಪ್ರೀತಿಯ ಎಳೆಯಲ್ಲಿ ಅಷ್ಟಿಷ್ಟು ಬಿರುಕು ಉಂಟಾಗುವ ಪ್ರಸಂಗವೊಂದು ಎದುರಾಯಿತು. ನೀಲಾಳ ಅಕ್ಕ ರಮಾ ಆಕಸ್ಮಿಕವಾಗಿ ಮೈಸೂರಿಗೆ ಬಂದ್ಬಿಟ್ರು. ನೀಲಾಗೆ ಒಮ್ಮೆಲೆ ದಿಗಿಲಾಯಿತು. ಆಕೆ ಕುಮಾರನಿಗೆ ಸಂಬಂಧಪಟ್ಟ ಪ್ರತಿಯೊಂದು ವಸ್ತುಗಳನ್ನು ಬಚ್ಚಿಡಲು ಪ್ರಯತ್ನಿಸಿದ್ಲು. ಆದರೆ ರಮಾ ಅದನ್ನೆಲ್ಲ ಗಮನಿಸಿ ಬಿಟ್ಟಿದ್ರು. ಅವರು ಕುಮಾರನನ್ನು ಕರೆಸಿ ಮದುವೆಯಾಗಲು ಒತ್ತಡ ಹೇರಿದ್ರು. ಆದರೆ ಕುಮಾರನಿಗೆ ಸದ್ಯಕ್ಕೆ ಮದುವೆ ಮಾಡಿಕೊಳ್ಳುವುದು ಸಾಧ್ಯವಿರಲಿಲ್ಲ. ರಮಾ ಅಕ್ಕನಿಗೆ ಅವರಿಬ್ಬರ ಸಂಬಂಧದಲ್ಲಿ ಯಾವುದೇ ಭವಿಷ್ಯ ಕಂಡು ಬರಲಿಲ್ಲ. ಅವರು ತಮ್ಮ ಮೈದುನ ವಿಶಾಲ್ ಜೊತೆ ನೀಲಾಳ ವಿವಾಹ ಮಾಡಬೇಕೆಂದು ನಿರ್ಧರಿಸಿದ್ರು.
ಕುಮಾರ್ಗೆ ಅದನ್ನು ಸಹಿಸಿಕೊಳ್ಳಲು ಆಗಲಿಲ್ಲ. ಅವನು ಹೇಳದೆ ಕೇಳದೆ ನೀಲಾಳ ಹೆಸರಿನಲ್ಲಿ ಒಂದು ಚೀಟಿ ಬರೆದಿಟ್ಟು ಬೆಂಗಳೂರಿಗೆ ಹೊರಟು ಹೋದ. ನೀಲಾ ಆಂತರಿಕವಾಗಿ ಕುಸಿದು ಹೋಗಿದ್ಲು. ಆಕೆ ರಮಾ ಅಕ್ಕನಿಗೆ ಇರುವ ವಿಷಯವನ್ನೆಲ್ಲ ತಿಳಿಸಿದ್ಲು. ಆ ದಿನದಿಂದ ನೀಲಾ ತನ್ನ ಮನೆಯವರೊಂದಿಗೂ ಸಂಪರ್ಕ ಕಳೆದುಕೊಂಡ್ಳು. ಆ ಬಳಿಕ ಆಕೆ ಮತ್ತೆ ಕಾಲ್ ಸೆಂಟರ್ಗೆ ಹೋಗಲೇ ಇಲ್ಲ. ಇದರ ತಪ್ಪಿನ ಜವಾಬ್ದಾರಿಯನ್ನು ಕುಮಾರನ ಮೇಲೆ ಹೊರಿಸಲು ಆಕೆ ಸಿದ್ಧಳಿರಲಿಲ್ಲ. ಅಪರಾಧಿ ಭಾವ ಎಂದು ಭಾವಿಸದೆ ಮಧುರ ಕ್ಷಣಗಳು ಎಂದು ಭಾವಿಸಿ ಅವನನ್ನು ತನ್ನ ಹೃದಯದಲ್ಲಿ ಪ್ರತಿಷ್ಠಾಪಿಸಿಕೊಂಡ್ಳು. ಕೆಲವು ದಿನಗಳ ಬಳಿಕ ಆಕೆಗೆ ಒಂದು ದೊಡ್ಡ ಪ್ರಕಾಶನ ಸಂಸ್ಥೆಯಲ್ಲಿ ಉದ್ಯೋಗ ದೊರಕಿತು. ಅವಳು ದಿನವಿಡೀ ಪುಸ್ತಕಗಳಲ್ಲಿಯೇ ಮುಳುಗಿರ್ತಾ ಇದ್ಲು. ಯಾಕಂದರೆ ಕುಮಾರನ ನೆನಪು ಬಾರದಿರಲೆಂದು. ಎಂದಾದರೊಮ್ಮೆ ಕುಮಾರ್ ಬಂದೇ ಬರುತ್ತಾನೆ ಎಂಬ ಆಶಾಭಾವನೆಯನ್ನು ಆಕೆ ತನ್ನ ಮನಸ್ಸಿನ ಮೂಲೆಯಲ್ಲಿ ಇನ್ನೂ ಜೀವಂತವಾಗಿಟ್ಟುಕೊಂಡಿದ್ಲು. ಅವಳ ಸುಪ್ತ ಮನಸ್ಸು ಅವನಿಗಾಗಿ ಇನ್ನೂ ನಿರೀಕ್ಷಿಸ್ತಲೇ ಇತ್ತು. ಇದೇ ಕಾರಣದಿಂದ ತನ್ನ ಮನೆಯನ್ನು ಕೂಡ ಬದಲಾಯಿಸಿರಲಿಲ್ಲ. ನೀಲಾಳ ಜೀವನದಲ್ಲಿ ನಡೆದು ಹೋದ ಘಟನೆಗಳು ತೆರೆದ ಪುಸ್ತಕದಂತೆ ರಾಜಶ್ರೀಯ ಮುಂದೆ ಬಂದು ಬಿಟ್ಟಿತ್ತು. ಅವಳು ಮನಸ್ಸಿಲ್ಲದ ಮನಸ್ಸಿನಿಂದ ಕೂತ್ಬಿಟ್ಟಿದ್ಲು. ಅವಳಿಗೆ ರಾತ್ರಿ ಹತ್ತು ಗಂಟೆಯ ರೈಲಿತ್ತು. ನೀಲಾಳ ಹಿಂದಿನ ಜೀವನದ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ನೀಡದೆ ರಾಜಶ್ರೀ ಅವಳಿಂದ ವಿದಾಯ ಪಡೆದು ಹೊರಟು ನಿಂತಳು. ಪ್ರಯಾಣದ ಸಂದರ್ಭದಲ್ಲಿ ಅವಳಿಗೆ ನಿದ್ದೆ ಬರಲೇ ಇಲ್ಲ. ಅವಳು ನೀಲಾಳ ಸೂತ್ರ ಹರಿದ ಜೀವನದ ಬಗ್ಗೆ ಯೋಚಿಸ್ತಾ ಇದ್ಲು. ಮರುದಿನ ಸಂಜೆ ಸಂತೋಷ್ ತನ್ನ ತಾಯಿ ಹಾಗೂ ತಂಗಿಯೊಂದಿಗೆ ಅಲ್ಲಿಗೆ ಬಂದ. ರಾಜಶ್ರೀ ಒಳಗೆ ಪ್ರವೇಶಿಸುತ್ತಲೇ ಹುಡುಗನ ತಾಯಿಗೆ ಶಿಷ್ಟಾಚಾರದ ಪ್ರಕಾರ ನಮಸ್ಕರಿಸಿದ್ಲು. ನಂತರ ಅವಳು ಹುಡುಗನತ್ತ ತಿರುಗಿ ಕೈ ಮುಂದೆ ಮಾಡಿ ಹೆಲೋ, I am Rajashree ಎಂದಳು. ಸಂತೋಷ್ ಕೂಡ ಎದ್ದು ನಿಂತು hello, I am Santosh Kumar ಎಂದು ಹೇಳಿದ. ಕೆಲವು ಔಪಚಾರಿಕ ಮಾತುಗಳ ಬಳಿಕ ರಾಜಶ್ರೀ ಸಂತೋಷ್ ತಾಯಿಯನ್ನು ಉದ್ದೇಶಿಸಿ, ಆಂಟಿ, ನೀವು ತಪ್ಪು ತಿಳಿಯದಿದ್ರೆ ಒಂದು ಮಾತು, ನಾನು ಸಂತೋಷ್ ಕುಮಾರ್ ಜೊತೆ ಸ್ವಲ್ಪ ಹೊತ್ತು ಮಾತನಾಡಬೇಕು. ಹಾ ಹಾ, ಧಾರಾಳವಾಗಿ ಮಾತನಾಡಮ್ಮ ಎಂದು ಸಂತೋಷ್ ತಾಯಿ ಹೇಳಿದ್ರು. ಅವರಿಬ್ಬರು ಟೆರೆಸ್ ಮೇಲೆ ಹೋದ್ರು. ಸ್ವಲ್ಪ ಹೊತ್ತಿನ ಮೌನದ ಬಳಿಕ ರಾಜಶ್ರೀ ಹೇಳಿದ್ಲು, ನೀವು ಧಾರವಾಡಕ್ಕೆ ಬರುವ ಮುಂಚೆ ಎಲ್ಲಿದ್ರಿ? ಅವಳ ಪ್ರಶ್ನೆಗೆ ಅನುಚಕಿತನಾದ. ನಂತರ ಹೇಳಿದ, ಮೈಸೂರಲ್ಲಿ. ಸಂತೋಷ್ ಕುಮಾರ್, ನಾನು ನಿಮ್ಮನ್ನು ಕೇವಲ ಕುಮಾರ್ ಎಂದಷ್ಟೇ ಕರೆಯಬಹುದೇ? ನೀಲಾ ಸಹ ನಿಮ್ಮನ್ನು ಅದೇ ಹೆಸರಿನಿಂದ ಕರೀತಾ ಇದ್ಲು ಅಲ್ವೇ? ರಾಜಶ್ರೀ ಸ್ವಲ್ಪ ಕಟು ಧ್ವನಿಯಲ್ಲಿ ಹೇಳಿದ್ಲು. ಸಂತೋಷ್ ಕುಮಾರನ ಮುಖಭಾವ ಒಮ್ಮೆಲೆ ಬದಲಾಯಿತು. ತನ್ನ ಕಳ್ಳತನ ಪತ್ತೆಯಾಯಿತು ಎಂಬಂತೆ ಅವನು ತಲೆ ತಗ್ಗಿಸಿದ. ರಾಜಶ್ರೀ ಮುಂದುವರೆದು ಕೇಳಿದ್ಲು, ನೀವು ನೀಲಾಗೆ ಹಾಗೆ ಯಾಕೆ ಮಾಡಿದ್ರಿ? ಮದುವೆಗೂ ಮುಂಚೆ ನನಗೆ ನೀಲಾ ಭೇಟಿಯಾದದ್ದು ಒಳ್ಳೆಯದೇ ಆಯಿತು. ನಿಮ್ಮ ಫೋಟೋವನ್ನು ಆಕೆಯ ಜೊತೆ ನೋಡದೇ ಇದ್ದಿದ್ರೆ ನೀವೇ ನೀಲಾಳ ಕುಮಾರ್ ಎಂದು ನನಗೆ ಗೊತ್ತೇ ಆಗ್ತಾ ಇರಲಿಲ್ಲ. ಸಂತೋಷ್ ಬಳಿ ಯಾವುದೇ ಉತ್ತರ ಇರಲಿಲ್ಲ. ಅವನು ಅಚ್ಚರಿಯಿಂದ ಗಾಬರಿಗೊಂಡವನಂತೆ ರಾಜಶ್ರೀಯ ಕಡೆ ನೋಡ್ತಾ ಇದ್ದ. ಆಕೆಯ ಒಂದೊಂದು ಮಾತುಗಳು ಅವನ ಗಾಯವನ್ನು ಕೆದಕಿ ಪುನಃ ಹೊಸ ಗಾಯ ಮಾಡಿದಂತಿತ್ತು. ಆದರೆ ನಿಮಗೆ ನೀಲಾ ಹೇಗೆ? ಅವನ ಬಾಯಿಂದ ಅರ್ಧ ವಾಕ್ಯವಷ್ಟೇ ಹೊರಬಂದು ಇನ್ನರ್ಧ ಮಾತುಗಳು ಬಾಯಿಯಲ್ಲಿ ಉಳಿದವು.
ಹೇಗೆಂದ್ರೆ, ನೀಲಾ ನನ್ನ ಬಾಲ್ಯದ ಗೆಳತಿ, ರಾಜಶ್ರೀ ಹೇಳಿದ್ಲು. ಸಂತೋಷ್ಗೆ ಯಾರೋ ತನ್ನನ್ನು ಆಕಾಶದಿಂದ ಕೆಳಗೆ ದೂಡಿದಂತೆ ಭಾಸವಾಯಿತು. ಆಕೆ ಕೇವಲ ಒಬ್ಬ ಗೆಳತಿಯಂತೆ. ಅವನ ಮಾತನ್ನು ಅರ್ಧದಲ್ಲಿಯೇ ತುಂಡರಿಸುತ್ತಾ, ನೀವು ಒಬ್ಬ ಗೆಳತಿಯ ಜೊತೆ ಹೀಗೆ ಮಾಡ್ತೀರಿ ಅಂದ್ರೆ ನಾನು ನಿಮಗೆ ಏನೂ ಅಲ್ಲ. ನಿಮಗೆ ನೀಲಾಳ ನೆನಪು ಸ್ವಲ್ಪವೂ ಬರಲಿಲ್ಲ. ನೀಲಾ ನಿಮ್ಮೊಂದಿಗೆ ಮದುವೆಗೂ ಮುಂಚೆ ದೈಹಿಕ ಸಂಪರ್ಕ ಹೊಂದಿದ್ಲು. ನನಗೂ ಮೋಸ ಮಾಡುವ ಯೋಚನೆ ನಿಮಗೆ ಹೇಗೆ ಬಂತು? ನೀವು ನೀಲಾಳನ್ನು ಮರೆತು ಇನ್ನೊಬ್ಬರೊಂದಿಗೆ ಮದುವೆಯಾಗಲು ಹೇಗೆ ಯೋಚಿಸಿದ್ರೆ? ನೀಲಾ ಈಗಲೂ ನಿಮಗಾಗಿ ಕಾಯುತ್ತಾ ಕುಳಿತಿದ್ದಾಳೆ ಎಂದ್ಲು. ಸ್ವಲ್ಪ ಹೊತ್ತು ಮೌನ ವಹಿಸಿದ ಸಂತೋಷ್ ನಂತರ ಹೇಳಿದ, ನಾನು ಅದೆಷ್ಟೋ ಸಲ ಅಲ್ಲಿಗೆ ಹೋಗಬೇಕೆಂದು ಯೋಚಿಸಿದೆ. ಆದರೆ ನನ್ನ ಹೆಜ್ಜೆಗಳು ಮುಂದೆ ಹೋಗಲಿಲ್ಲ. ನೀಲಾ ಬಳಿ ಹೋಗುವ ಎಲ್ಲ ದಾರಿಗಳನ್ನು ನಾನೇ ಮುಚ್ಚಿ ಹಾಕಿದ್ದೆ. ನೀಲಾ ಈಗಲೂ ಅದೇ ಉತ್ಸಾಹದಲ್ಲಿ ನಿಮ್ಮ ದಾರಿ ಕಾಯ್ತಾ ಇದ್ದಾಳೆ. ನಿಮ್ಮ ಹಾಗೂ ನೀಲಾ ನಡುವಿನ ಸಂಬಂಧದ ಬಗ್ಗೆ ಗೊತ್ತಾದಾಗ ನನಗೆ ಬಹಳ ಕೋಪ ಬಂದಿತ್ತು. ಆದರೆ ಸ್ವಲ್ಪ ಯೋಚನೆ ಮಾಡಿದಾಗ ನಾನು ನಿಮ್ಮ ಜೀವನದಲ್ಲಿ ಬಹಳ ತಡವಾಗಿ ಬಂದವಳು. ಆದರೆ ನೀಲಾ ಹಾಗೂ ನಿಮ್ಮ ನಡುವಿನ ಜೀವನ ಸೂತ್ರ ಬಹಳ ಮೊದಲೇ ರೂಪುಗೊಂಡಿದೆ. ಈಗಲೂ ತಡವಾಗಿಲ್ಲ ಸಂತೋಷ್, ನೀಲಾ ಬಳಿ ಹೋಗಿ. ನಿಮ್ಮ ಹೃದಯ ಕೂಡ ಅದನ್ನೇ ಬಯಸುತ್ತದೆ ಎಂಬುದನ್ನು ನಾನು ಬಲ್ಲೆ. ಯಾವ ಸಂಬಂಧವನ್ನು ನೀಲಾಗಾಗಿಯೇ ತೊರೆದು ಬಂದಿರುವಿರೋ ಅದನ್ನು ಪುನಃ ಜೋಡಿಸುವ ಕೆಲಸಕ್ಕೂ ನೀವೇ ಮೊದಲು ಹೆಜ್ಜೆ ಇಡಬೇಕು, ರಾಜಶ್ರೀ ಸಂತೋಷ್ಗೆ ತಿಳುವಳಿಕೆ ನೀಡುತ್ತಾ ಹೇಳಿದ್ಲು. ಸಂತೋಷ್ ಏನನ್ನಾದರೂ ಹೇಳುವ ಮುಂಚೆಯೇ ರಾಜಶ್ರೀ ತನ್ನ ಮೊಬೈಲ್ ಕೈಗೆತ್ತಿಕೊಂಡು ನೀಲಾಗೆ ಫೋನ್ ಮಾಡಿ ಸಂತೋಷ್ ಕೈಗೆ ಇತ್ತಳು. ಹಲೋ ರಾಜಶ್ರೀ, ನೀಲಾ ಮಾತನಾಡಿದ್ಲು. ಅದಕ್ಕೆ ಪ್ರತ್ಯುತ್ತರ ಎಂಬಂತೆ ಕುಮಾರನ ಕರುಣೆಯಿಂದ ಕೂಡಿದ ಧ್ವನಿ ಕೇಳ್ಬಂತು. ಹೇಗಿದ್ದೀಯಾ ನೀಲಾ? ಕುಮಾರನ ಧ್ವನಿ ಕೇಳಿ ನೀಲಾಗೆ ಅಚ್ಚರಿ. ನೀಲಾ ನನ್ನನ್ನು ಕ್ಷಮಿಸಲು ಸಾಧ್ಯವಾಗುತ್ತಾ ಎಂದು ಅವಳಲ್ಲಿ ಭಿನ್ನವಿಸಿಕೊಂಡಾಗ ನೀಲಾಳಿಗೆ ಒಮ್ಮೆಲೆ ದುಃಖ ಉಮ್ಮಳಿಸಿ ಬಂತು. ಅವಳ ಆ ಬಿಕ್ಕಳಿಕೆಯಲ್ಲಿ ಸಂತೋಷನ ಬಗೆಗಿನ ಪ್ರೀತಿ, ದುಃಖ, ಖಿನ್ನತೆ ಎಲ್ಲ ಇತ್ತು. ನೀಲಾ, ನನ್ನನ್ನು ಕ್ಷಮಿಸು. ನಾಳೆಯೇ ನಾನು ನಿನ್ನನ್ನು ಕರೆದುಕೊಂಡು ಹೋಗಲು ಬರ್ತಾ ಇದ್ದೇನೆ. ನೀನು ಅಳು ನಿಲ್ಲಿಸು ಎಂದು ನಾನು ಹೇಳುವುದಿಲ್ಲ. ಯಾಕಂದರೆ ನಿನ್ನ ಎಲ್ಲ ದುಃಖ ಕಣ್ಣೀರಿನ ರೂಪದಲ್ಲಿ ಕೊಚ್ಚಿ ಹೋಗಲಿ. ಅದನ್ನು ಎದುರಿಸಲು ಬಹುಶಃ ನನಗೆ ಆಗ್ಲಿಕ್ಕಿಲ್ಲ. ಫೋನ್ ಸಂಭಾಷಣೆ ಕೊನೆಗೊಂಡಾಗ ಸಂತೋಷನ ಕಣ್ಣುಗಳು ಒದ್ದೆಯಾಗಿದ್ದವು. ಅವನು ಆ ಕ್ಷಣವೇ ರಾಜಶ್ರೀಯ ಕೈಗಳನ್ನು ಹಿಡಿದುಕೊಂಡು ಕೃತಜ್ಞತೆಯ ಭಾವದಿಂದ, thank you Rajashree, ನಾನೇನು ಬಯಸ್ತೀನಿ ಎಂಬುದನ್ನು ಅರಿತುಕೊಂಡಿದ್ದಕ್ಕೆ. ನೀಲಾಳ ಹೊರತು ನನ್ನ ಜೀವನವೇ ನೀರಸ ಎನಿಸ್ತಾ ಇತ್ತು ಎಂದ. ನೀಲಾ ಮತ್ತು ಸಂತೋಷರ ಜೀವನ ಈಗ ಕತ್ತಲೆಯ ಕೂಪದಿಂದ ಬೆಳಕಿನ ಲೋಕದತ್ತ ಹೆಜ್ಜೆ ಇಟ್ಟಿತು. ಈ ಕಥೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.